ನೇತ್ರಾವತಿ ನದಿ ತೀರದಲ್ಲಿ ನೂರಾರು ಶವ ಹೂತಿಟ್ಟ ಆರೋಪಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಮಾಸ್ಕ್ ಮ್ಯಾನ್ ಕರೆತಂದು ಎಸ್ಐಟಿ ಪಂಚನಾಮೆ ಮಾಡಿದೆ. ಪೀಣ್ಯ ಮಿನಿ ಕಾಲೋನಿಯ ಜಯಂತ್ ನಿವಾಸದಲ್ಲಿ ಮಹಜರು ಕಾರ್ಯ ಮಾಡಿದ್ದಾರೆ. ಪೀಣ್ಯದ ಜಯಂತ್ ಬಾಡಿಗೆ ಮನೆಯಲ್ಲಿ ಈ ಪಂಚನಾಮೆ ನಡೆದಿದೆ. ಸೋಕೋ ಟೀಮ್ ಕರೆತಂದು ಚಿನ್ನಯ್ಯನನ್ನ ಈ ಕಾರ್ಯದಲ್ಲಿ ಪಾಲ್ಗೊಳಿಸಿದ್ರು. ಮುಖಕ್ಕೆ ಮಾಸ್ಕ್ ಹಾಕಿ ಚಿನ್ನಯ್ಯ ವಿಡಿಯೋವನ್ನು ಕೂಡ ಚಿತ್ರೀಕರಣವನ್ನ ಮಾಡಿದ್ದಾರೆ. ನೋಡಿ, ಬೆಂಗಳೂರಿಗೂ ಮತ್ತೆ ಇದಕ್ಕೂ ಏನು ಸಂಬಂಧ ಅಂತ ಹೇಳಿದ್ರೆ, ಬಹುಶಃ ಸ್ಟಾರ್ಟಿಂಗಲ್ಲಿ ಎಲ್ಲರೂ ಅಂದ್ಕೊಂಡಿದ್ರು ತಮಿಳುನಾಡು ಕರ್ಕೊಂಡು ಹೋಗ್ಬೋದು ಅಥವಾ ಮಂಡ್ಯಾಗ ಅವರ ಊರಿಗೆ ಕರ್ಕೊಂಡು ಹೋಗ್ಬೋದು ಅಂತೇಳಿ. ಆದರೆ ಸೀದಾ ಬಾಗಲಗುಂಟೆ ಸ್ಟೇಷನ್ ವ್ಯಾಪ್ತಿಯ ಪೀಣ್ಯಾಗ ಕರ್ಕೊಂಡ್ಬರ್ತಾರೆ. ಯಾಕಂದರೆ ನಾಲ್ಕು ವರ್ಷ ಈ ಜಯಂತ್ ಟಿ ಏನಿದ್ದಾರೆ, ಎರಡನೇ ದೂರುದಾರ, ಅವರು ಅಲ್ಲಿ ವಾಸವಾಗಿದ್ದರು ಬಾಡಿಗೆ ಮನೆಯಲ್ಲಿ. ಅವ್ರ ಮನೆಗೆ ಈ ಮಾಸ್ಕ್ ಮ್ಯಾನ್ ಏನಿದ್ದಾನೆ ಅಲ್ಲಿಯ ಚಿನ್ನಯ್ಯ, ಆತ ಬಂದು ಹೋಗ್ತಾ ಇದ್ದ, ಹಲವರು ಬರ್ತಾ ಇದ್ರು. ವಕೀಲರ ಜೊತೆಗೆ ಚಿನ್ನಯ್ಯ ಕೂಡ ಅಲ್ಲಿ ಬಂದಿದ್ದ, ಅಲ್ಲೇ ಒಂದೆರಡು ದಿನಗಳ ಕಾಲ ಇದ್ದ ಅನ್ನುವಂಥ ಮಾಹಿತಿ ಕೂಡ ಎಸ್ ಐ ಟಿ ಅವರಿಗೆ ಸಿಕ್ಕಿತ್ತು. ಮತ್ತು ಅಕ್ಕಪಕ್ಕದ ಮನೆಯವರನ್ನು ಕೂಡ ವಿಚಾರಣೆ ನಡೆಸಿದಾಗ ಎಸ್ ಐ ಟಿ ಅವರು ಅವರು ಕೂಡ ಹೇಳಿದ್ದಾರೆ, ಹೌದು ಜಯಂತ್ ಇಲ್ಲಿದ್ದಾಗ ಅವ್ರ ಮನೆಗೆ ಸಾಕಷ್ಟು ಜನ ಬರ್ತಾ ಇದ್ರು. ಜೊತೆಗೆ ಈ ಮಾಸ್ಕ್ ಮ್ಯಾನ್ ಅನ್ನು ಕೂಡ ನಾವು ಬಹಳಷ್ಟು ಬಾರಿ ನೋಡಿದ್ದೇವೆ, ಮಾಧ್ಯಮಗಳಲ್ಲಿ ನೋಡಿದಾಗ ನಮಗೆ ಕನ್ಫರ್ಮ್ ಆಯಿತು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಈಗ ಜಯಂತ್ ಏನಿದ್ದಾನೆ ಜಯಂತ್ ಏನಿದ್ದಾರೆ ಅವರು ಈ ಮಾಸ್ಕ್ ಮ್ಯಾನ್ ಅಲ್ಲಿಯ ಚಿನ್ನಯ್ಯನಿಗೆ ಆಶ್ರಯ ಕೊಟ್ಟಿದ್ದನ್ನು ಆಲ್ರೆಡಿ ಅವರು ಒಪ್ಕೊಂಡಿದ್ದಾರೆ. ಹೌದು, ವಕೀಲರ ಜೊತೆಗೆ ಚಿನ್ನಯ್ಯ ಬರ್ತಾ ಇದ್ದ, ನಾವೆಲ್ಲ ಸೇರಿ ಬುರುಡೆ ಸಮೇತ ಸುಪ್ರೀಂ ಕೋರ್ಟ್ ಕದ ತಟ್ಟೋಕೆ ದೆಹಲಿಗೆ ಹೋಗಿದ್ವಿ, ಮಠಣ್ಣವರು, ನಾನು, ಸುಜಾತ ಭಟ್, ಈಗಾಗಲೇ ಅವರು ಕೂಡ ಒಪ್ಕೊಂಡಿದ್ದಾರೆ. ಬೇಕಾದ್ರೆ ನನ್ನ ಜೈಲಿಗೆ ಹಾಕಲಿ ಅನ್ನುವಂಥದ್ದನ್ನು ಕೂಡ ಈಗಾಗಲೇ ಅವರು ಹೇಳ್ತಾ ಇದ್ದಾರೆ. ಆದರೆ ಒಂದು ವಿಚಾರ ಗೊತ್ತಾಗಬೇಕಾಗಿರೋದು, ಈಗ ಈ ಮಾಸ್ಕ್ ಮ್ಯಾನ್ಗೇನಾದರೂ ಹಣಕಾಸಿನ ಸಹಾಯವನ್ನು ಮಾಡಲಾಗಿತ್ತಾ ಅಂತೇಳಿ. ಯಾಕಂದರೆ ಆ ರೀತಿಯಲ್ಲಿ ಕೂಡ ಚರ್ಚೆ ಆಗ್ತಿದೆ ಅಲ್ವಾ. ಈಗ ಈತನಿಗೆ ಏನೋ ಮನೆ ಲೀಸ್ ತಗೊ ಮನೆ ಲೀಸ್ ತೊಗೊಂಡಿದ್ದ ತಮಿಳ್ನಾಡಲ್ಲಿ ನಾಲ್ಕು ಲಕ್ಷ ರೂಪಾಯಿಗೆ ಎರಡು ಲಕ್ಷ ರೂಪಾಯಿ ಇನ್ನು ಅವನಿಗೆ ಏನು ಎರಡು ಲಕ್ಷ ರೂಪಾಯಿ ಕೊಟ್ಟು ಇನ್ನೂ ಎರಡು ಲಕ್ಷ ರೂಪಾಯಿ ಹೋಲ್ಡ್ ಮಾಡಿದ್ರು. ಹಾಗಾಗಿನೇ ಹಣವನ್ನೇನಾದರೂ ಇಲ್ಲಿ ಕೊಟ್ಟಿರಬಹುದಾ ಅನ್ನುವಂಥ ಅನುಮಾನ. ಆ ಆಯಾಮದಲ್ಲೂ ಕೂಡ ಎಸ್ ಐ ಟಿ ಅವರು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಹಾಗಾದರೆ ಜಯಂತ್ ಟಿ ಅವರನ್ನು ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಂಧನ ಮಾಡಲಾಗುತ್ತಾ? ಅಂದರೆ ಪ್ರೀ ಪ್ಲಾನ್ಡ್ ಏನಾದರೂ ಇವರು ಮಾಡ್ತಾ ಇದ್ರಾ? ಹೀಗೇ ಹೇಳಬೇಕು, ಹೀಗೆ ಅಲ್ಲಿ ಶವಗಳನ್ನು ಹೂತಿದ್ದೆ, ಈ ರೀತಿ ಏನಾದರೂ ಸ್ಕ್ರಿಪ್ಟ್ ಏನಾದರೂ ಬರ್ಕೊಡ್ತಾ ಇದ್ರಾ, ಡೈರೆಕ್ಷನ್ ಮಾಡ್ತಾ ಇದ್ರ ಅವನಿಗೆ, ಜೊತೆಗೆ ಆ್ಯಕ್ಷನ್ ಕಟ್ಟು ಜಯಂತಿಯೇ ಬೆಂಗಳೂರಲ್ಲಿ ಕೂತ್ಕೊಂಡು ಹೆಣೆದಿದ್ರಾ? ಹೀಗೆ ಸಾಕಷ್ಟು ಅನುಮಾನಗಳಂತೂ ಇವತ್ತಿನ ಬೆಳವಣಿಗೆ ನೋಡ್ತಾ ಇದ್ದೀವಿ ನಾವು. ಯಾಕಂದರೆ ಆ ಟ್ವಿಸ್ಟ್ ನೋಡ್ತಾ ಹೋದರೆ ಯಾವ ಸಿನಿಮಾ ಕಥೆಗಿಂತಲೂ ಕೂಡ ಇದು ಕಡಿಮೆ ಇಲ್ಲ ಅಂತ ಅನ್ನಿಸ್ತಾ ಇದೆ. ಕೇವಲ ಅಲ್ಲಿ ಬೆಳ್ತಂಗಡಿ, ಧರ್ಮಸ್ಥಳ, ದಕ್ಷಿಣ ಕನ್ನಡ ಜಿಲ್ಲೆಯ ವ್ಯಾಪ್ತಿಗೆ ಮಾತ್ರ ಈ ತನಿಖೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದರೆ ಎಸ್ ಐ ಟಿ ಅವರು ಒಂದೊಂದೇ ಸುಳ್ಳಿನ ಕಂತೆಗಳನ್ನು ಬಿಸ್ತಾ ಇದ್ದಾರೆ, ಬಯಲು ಮಾಡ್ತಾ ಇದ್ದಾರೆ ಸತ್ಯವನ್ನ. ಯಾರು ಹೇಗೆ ಈ ಮಾಸ್ಕ್ ಮ್ಯಾನ್ ಜೊತೆಗೆ ಲಿಂಕನ್ನು ಹೊಂದಿದ್ರು ಮತ್ತು ಅವನಿಗೆ ಹೇಗೆ ತರಬೇತಿಯನ್ನು ಕೊಟ್ಟಿದ್ರು ಅಂತೇಳಿ. ಅಂದರೆ ಮಾಸ್ಕ್ ಮ್ಯಾನ್ ಏಕಾಏಕಿ ಮಾಧ್ಯಮಗಳಲ್ಲಿ ಸೌಜನ್ಯ ವಿಚಾರವಾಗಿ ನೋಡಿ ಓಡೋಡಿ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಲ್ಲ, ಆತನ ಹಿಂದೆ ಒಂದು ಗ್ಯಾಂಗ್ ಇದೆ ಅನ್ನುವಂಥ ಸತ್ಯಗಳು ಒಂದೊಂದೇ ಬಯಲಾಗ್ತಾ ಇದೆ.
ಇಲ್ಲ
ಆಗ್ಬೇಕು ಅಂತ ನೀವು ಹೇಳಿದ್ರಿ.
ಅಲ್ಲ, ತ್ವರಿತಗತಿಯಲ್ಲಿ ಆಗಬೇಕು ಅಂತ ಹೇಳಿದ್ರೆ ಅದಕ್ಕೆ ಅವ್ರದ್ದೇ ಆದಂಥ ತೀರ್ಮಾನಗಳಿರ್ತವೆ. ಹಾಗಾಗಿ ಅವರು ತನಿಖೆ ನಡೆಸ್ತಾ ಇದ್ದಾರೆ. ತನಿಖೆ ಮುಗಿಯೋವರೆಗೂ ಕೂಡ ಯಾವ ವಿಚಾರಗಳನ್ನು ಕೂಡ ಅವರು ಹೇಳಂಗಿಲ್ಲ, ನಾವು ಹೇಳಂಗಿಲ್ಲ. ಅದರಿಂದ ತನಿಖೆ ತ್ವರಿತವಾಗಿ ಆಗಿ ಆಗಲಿ ಅಂತೇಳಿ ಅಷ್ಟೇ ಹೇಳ್ಬೋದು ನಾವು. ಇಲ್ಲ, ಅವ್ರಿಗೆ ಏನು ಟರ್ಮ್ಸ್ ಆಫ್ ರೆಫರೆನ್ಸ್ ಕೊಟ್ಟಿದ್ದೀವಿ ಅದನ್ನು ಮಾಡ್ತಾರೆ ಅವರು.
ಲೀಗಲ್ ಒಪಿನಿಯನ್
ಅದರಲ್ಲಿ ಏನಾದರೂ ಬೇರೆ ಬೇರೆ ಇನ್ಫಾರ್ಮೇಷನ್ಸು ಅವರಿಗೆ ಸಿಗುವಂಗೆ ಏನಾದರೂ ಕಾಣದಿದ್ದರೆ ಅದನ್ನು ಅವರು ಮಾಡ್ಕೊಳ್ತಾರೆ. ಅದನ್ನು ನಾವು ನಾವು ಯಾವುದೂ ಡೈರೆಕ್ಷನ್ಸ್ ಕೊಡೋದಿಲ್ಲ. ಇಲ್ಲ.
ಅನನ್ಯ ಭಟ್ ಕೇಸ್ನಲ್ಲಿ ಸುಜಾತಾ ಭಟ್ಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಸುಜಾತಾ ಭಟ್ ವಿಚಾರಣೆ ಸದ್ಯದ ಮಟ್ಟಿಗೆ ಅಂತ್ಯಗೊಳಿಸಿದ್ದಾರೆ ಎಸ್ ಐ ಟಿ. ಒಟ್ಟು ನಾಲ್ಕು ದಿನಗಳ ಕಾಲ ಸುಜಾತಾ ಭಟ್ ಎನ್ಕ್ವೈರಿ ಆಗಿದೆ. ನಾಪತ್ತೆ ಆರೋಪ ಸುಳ್ಳು ಅಂತ ಒಪ್ಪಿಕೊಂಡಿದ್ದಾರೆ. ಎಲ್ಲ ಹೇಳಿಕೆಯನ್ನ ವಿಡಿಯೋ ರೆಕಾರ್ಡ್ ಮಾಡಿಕೊಂಡಿದೆ ಎಸ್ ಐ ಟಿ. ಮುಂದಿನ ದಿನಗಳಲ್ಲಿ ವಿಚಾರಣೆ ಕರೆದಾಗ ಬರಬೇಕು ಅಂತ ಸೂಚನೆ ಕೊಟ್ಟು ಕಳಿಸಿದ್ದಾರೆ. ಈಗ ಸುಜಾತಾ ಭಟ್ ವಿರುದ್ಧ ಕ್ರಮ ಆಗಲ್ವಾ ಅಂತ ಕೇಳ್ತಿದ್ರು, ಅವ್ರನ್ನ ಒಳ ಅಂದರೆ ಬಂಧನ ಮಾಡ್ತಾರೆ ಏನಂತೇಳಿ. ಈಗ ಎನ್ಕ್ವೈರಿ ಮಾಡಿದ್ದಾರೆ. ಯಾಕಂದ್ರೆ ಅವರು ಒಬ್ಬ ದೂರುದಾರೆಯಾಗಿ ಬಂದಿದ್ದಾರೆ, ಸಾಕ್ಷಿ ಅಂತ ಏನು ಬಂದಿಲ್ಲ. ಈ ಮಾಸ್ಕ್ ಮ್ಯಾನ್ ಆ ಕತೆ ಬೇರೆ, ಈ ಕತೆ ಬೇರೆ. ಹಾಗಾಗಿ ಈಗ ಕಾನೂನು ಕ್ರಮ ತೆಗೆದುಕೊಳ್ಳೋಕೆ ಅವಕಾಶಗಳಿಲ್ಲ. ಬಟ್ ಈ ಹಿನ್ನೆಲೆಯಲ್ಲಿ ಎಸ್ ಐ ಟಿ ಅವರು ಕೂಡ ಅವ್ರನ್ನ ಬಿಟ್ಟು ಕಳಿಸಿದ್ದಾರೆ, ಅಂದರೆ ರಿಲೀಫ್ ಕೊಟ್ಟಿದ್ದಾರೆ. ವಯಸ್ಸಾಗಿದೆ ಮತ್ತು ಅವ್ರಿಗೆ ಆರೋಗ್ಯದ ಸಮಸ್ಯೆ ಕೂಡ ಕಾಡ್ತಾ ಇದೆ. ಹಾಗಾಗಿ ಹೆಚ್ಚಿನ ಒತ್ತಡವನ್ನು ಹೇರಕ್ಕೂ ಕೂಡ ಆಗೋದಿಲ್ಲ. ಮಾನಸಿಕವಾಗಿ ಬಹಳ ನೊಂದಿದ್ದಾರೆ ಸುಜಾತ ಭಟ್ ಅವರು. ಏನೇ ಇರ್ಬೋದು, ಸತ್ಯ ಸುಳ್ಳು ಏನೇ ಇರ್ಬೋದು, ಆದರೆ ಅವ್ರಿಗಾಗಿರುವಂಥ ಅನ್ಯಾಯ ಇದೆ ಅಲ್ವಾ. ಅವರು ಜಮೀನು ಕಳ್ಕೊಂಡಿದ್ದಾರೆ ಅಂತ, ಅವ್ರ ತಾತ ಆಸ್ತಿ ಏನು ಮಾರಿದ್ದಾರೆ, ಅಲ್ಲಿ ನನ್ನ ಯಾಕೆ ಪರಿಗಣನೆಗೆ ತೆಗೆದುಕೊಂಡಿಲ್ಲ ಅನ್ನುವಂಥ ಒಂದು ಕೋಪದ ಮೇಲೆಗೆ ಅವರು ಈ ರೀತಿಯಾಗಿ ಸುಳ್ಳನ್ನು ಹೇಳಿದ್ದಾರೆ. ಇದು ಬಹಳ ಕ್ಲಿಯರ್ ಆಗಿದೆ. ಆದರೆ ಅನನ್ಯ ಭಟ್ ಅನ್ನುವಂಥ ಕತೆ ಹುಟ್ಕೊಂಡಿದ್ದು ಕೂಡ ಅದರ ಹಿಂದೆ ಎಲ್ಲ ಪ್ಲಾನ್ಗಳು ಕೆಲಸ ಮಾಡಿದ್ದಾವೆ.